ಆಗಲಿ, ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ದ್ವಾಪರ ಯುಗದಲ್ಲಿ ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿದಂಥ ಸಂದರ್ಭದಲ್ಲಿ ಭಗವಾನ್ ಕೃಷ್ಣ ಒಂದು ಒಳ್ಳೆಯ ಸಂದೇಶವನ್ನು ಹೇಳಿದ್ದಾನೆ ನಮಗೆಲ್ಲ. ಅದು ಅಂದಿಗೂ ಪ್ರಸ್ತುತ, ಇಂದಿಗೂ ಪ್ರಸ್ತುತ, ಸಾರ್ವಕಾಲಿಕವಾಗಿ ಪ್ರಸ್ತುತವಾದಂಥ ಮಾತು. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ. ಯಾವಾಗ ಈ ಸೃಷ್ಟಿಯಲ್ಲಿ ಅಧರ್ಮ ತಾಂಡವವಾಡ್ತದೆ, ಧರ್ಮಕ್ಕೆ ತೊಂದರೆ ಆಗ್ತದೆ, ಗ್ಲಾನಿ ಆಗ್ತದೆ ಅಂತ ಎಲ್ಲ ಸಂದರ್ಭಗಳಲ್ಲಿ ನಾನು ಅವತರಿಸಿ ಬರ್ತೇನೆ ಅಂತ ಕೃಷ್ಣನ ಒಂದು ಒಳ್ಳೆಯ ಮಾತು. ಇವತ್ತು ನಾವು ಕಲಿಯುಗದಲ್ಲಿ ಭಗವಂತನನ್ನು ನೇರ ನೋಡುವ ಹಾಗಿಲ್ಲ. ಹಾಗಿದ್ರೆ ಕೃಷ್ಣ ಹೇಳಿದಂಥ ಮಾತು ಸುಳ್ಳಾಗಲಿಕ್ಕೆ ಸಾಧ್ಯ ಉಂಟಾ? ಸಾಧ್ಯವೇ ಇಲ್ಲ. ಹೇಗೆ ಭಗವಂತ ಅವತರಿಸಿ ಬರ್ತಾನೆ ಅಂತ ಹೇಳಿದರೆ, ಇಂತಹ ಕ್ಷೇತ್ರಗಳಲ್ಲಿ ನಾವೆಲ್ಲರೂ ಭಕ್ತರಾಗಿ ಸೇರಿಕೊಂಡು ಭಗವಂತನ ಸಂಬಂಧವಾಗಿ ಜೊತೆಯಾಗಿದ್ದುಕೊಂಡು ಒಳ್ಳೊಳ್ಳೆಯ ಧರ್ಮ ಕಾರ್ಯಗಳನ್ನು ಮಾಡ್ತಾ ಸಮಾಜದ ರಕ್ಷಣೆಗೂ ಸಿದ್ಧರಾಗಿ ನಾವೆಲ್ಲ ನಿಂತಾಗ ಅದುವೇ ಕೃಷ್ಣ ಹೇಳಿದಂಥ ಮಾತು, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ. ನಮ್ಮಲ್ಲಿ ಒಗ್ಗಟ್ಟು ಬೇಕು, ಸಾಮರಸ್ಯ ಬೇಕು, ಆತ್ಮೀಯವಾದ ಭಾವ ಬೇಕು. ಆ ಮೂಲಕವಾಗಿ ಭಗವಂತನಿಗೆ ಸೇವೆ ಸಲ್ಲಿಸಬೇಕು ಅಂತ ಶಾಸ್ತ್ರಕಾರರು ಹೇಳಿದಂಥ ಮಾತು. ಯಾಕೆ ಅಂತ ಹೇಳಿದರೆ, ಹಣ ಇದ್ದವರು ದೊಡ್ಡ ದೊಡ್ಡ ಸೇವೆಯನ್ನು ಮಾಡ್ತಾರೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಅಂತ ಒಬ್ಬ ಹಾಡಿದ್ದಾನೆ ಅವನ ಮನದ ಅಳಲನ್ನು. ಯಾಕೆ ಅಂತ ಹೇಳಿದರೆ, ಭಗವಂತ ಶ್ರೀಮಂತಿಕೆಗೆ ಬಗ್ಗುವವನಲ್ಲ, ಹೃದಯ ಶ್ರೀಮಂತಿಕೆಗೆ ಭಗವಂತ ಒಲಿತಾನೆ ಅಂತ ಮಾತು. ಹಾಗಾಗಿ ಇವತ್ತಿನ ದಿವಸ ಮಂಚಿಯ ಸಪರಿವಾರ ಶ್ರೀ ಗೋಪಾಲಕೃಷ್ಣನ ಪುಣ್ಯ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಭಕ್ತರು ಸೇರಿಕೊಂಡು ಭಗವಂತನ ಅನುಗ್ರಹವನ್ನು ಆಕಾಂಕ್ಷಿಸಿ ಭಗವಂತ ನಮಗೆಲ್ಲರಿಗೆ ಒಳ್ಳೆಯದು ಮಾಡಬೇಕು ಅಂತ ಹೇಳುವ ಉದ್ದೇಶವನ್ನು ಇಟ್ಟುಕೊಂಡು 108 ದಿನಗಳ ಸಂಧ್ಯಾ ಭಜನೆ, ಅದೇ ರೀತಿ 108 ದಿನಗಳ ನಿರಂತರವಾದ ರಂಗಪೂಜೆ, ಬಂದವರಿಗೆ ಯಥೋಚಿತವಾದಂತಹ ಭೋಜನ ಪ್ರಸಾದ. ಈ ಸೇವೆ ಭಗವಂತನ ಸನ್ನಿಧಾನಕ್ಕೆ ಸಮರ್ಪಣೆ ಆದರೆ ನಮಗೆಲ್ಲರಿಗೂ ಖಂಡಿತ ಒಳ್ಳೆಯದಾಗ್ತದೆ ಅಂತ ಹೇಳುವುದರಲ್ಲಿ ಯಾವುದೇ ಸಂಶಯ ಬೇಡ. ನಮಗೆ ಬೇಕಾಗಿರುವಂಥದ್ದು ಸ್ಪಷ್ಟವಾದ, ನಿಶ್ಚಲವಾದ ಮತ್ತು ನಿರ್ಮಲವಾದ ನಂಬಿಕೆ. ಆ ನಂಬಿಕೆಯನ್ನು ಇಟ್ಟುಕೊಂಡು ನಾವು ಇಂತಹ ಕಾರ್ಯದಲ್ಲಿ ಪ್ರೇರಣೆಯಿಂದ, ಸ್ವಯಂ ಪ್ರೇರಣೆಯಿಂದ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸನ್ನೂ ಕಾಣುವುದರ ಜೊತೆಗೆ ನಮ್ಮ ಜೀವನದಲ್ಲಿ ಸಾರ್ಥಕ್ಯವನ್ನು ಹೊಂದಲಿಕ್ಕೆ ಸಾಧ್ಯ ಇದೆ. ಇವತ್ತಿನ ದಿನದ ಭಜನಾ ಸೇವೆಯನ್ನು ಕನಕಗಿರಿಯ ಶ್ರೀ ಗೋಪಾಲಕೃಷ್ಣ ಸೇವಾ ವಿಶ್ವಸ್ತ ಮಂಡಳಿಯ ಬಂಧುಗಳು ಬಹಳ ಚಂದವಾಗಿ ಅಂದವಾಗಿ ಸಮಯಕ್ಕೆ ಸರಿಯಾಗಿ ಬಂದು ಭಕ್ತಿಯಿಂದ ನಡೆಸಿಕೊಟ್ಟಿದ್ದಾರೆ. ಆ ಭಜನಾ ಸೇವೆ ಭಗವಂತನ ಸನ್ನಿಧಾನಕ್ಕೆ ಯಾವುದೇ ಒಂದು ಲೋಪವಿಲ್ಲದೆ ಸಂತೋಷದಿಂದ ಸಮರ್ಪಣೆಯಾಗಿ ಗೋಪಾಲಕೃಷ್ಣ ಸ್ವಾಮಿ ನಂಬಿದಂತಹ ಭಕ್ತರನ್ನು ಇಂಬು ಕೊಟ್ಟು ರಕ್ಷಿಸುವಂತಹ ಮಂಗಲಮೂರ್ತಿಯಾದ್ದರಿಂದ ಗೋಪಾಲಕೃಷ್ಣ ಸೇವಾ ವಿಶ್ವಸ್ತ ಮಂಡಳಿಯ ಸರ್ವ ಸದಸ್ಯರಿಗೆ, ಅವರ ಕುಟುಂಬದವರಿಗೆ, ಉದ್ಯೋಗ ವ್ಯವಹಾರಾದಿ ಸಕಲ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಬೆಂಗಾವಲಾಗಿ ನಿಂತು ವಿಜಯವನ್ನು ಅನುಗ್ರಹಿಸಿ ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಪೂರ್ಣ ಸೇವೆಯನ್ನು ರಂಗಪೂಜಾ ಸಹಿತವಾಗಿ ಅನ್ನದಾನ ಸಹಿತವಾಗಿ ಪೂರ್ಣ ಸೇವೆಯನ್ನು ಶಂಕರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮೆಲ್ಕಾರು ಇದರ ಅಧ್ಯಕ್ಷರು ಮತ್ತು ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರು ಇಲ್ಲಿಗೆ ಸಮರ್ಪಣೆ ಮಾಡಿದ್ದಾರೆ. ಆ ಸಹಕಾರಿ ಸಂಘ ಆರ್ಥಿಕ ಸಂಸ್ಥೆ. ಆರ್ಥಿಕ ಸಂಸ್ಥೆಯಲ್ಲಿ ಯಾರ್ಯಾರು ತಮ್ಮ ಜೀವನದ ಸಂಪತ್ತಿನ ಉದ್ದೇಶವಾಗಿ ತೊಡಗಿಸಿಕೊಳ್ತಾರೋ, ಅಲ್ಲಿ ಬಂದು ವ್ಯವಹಾರವನ್ನು ನಡೆಸ್ತಾರೋ ಅವರಿಗೆಲ್ಲರಿಗೆ ಭಗವಂತ ಶುಭವನ್ನು ಅನುಗ್ರಹಿಸಿ ಆ ಶಂಕರ ಪತ್ತಿನ ಸಹಕಾರಿ ಸಂಘಕ್ಕೂ ಪರಿಪೂರ್ಣವಾದಂಥ ಅನುಗ್ರಹವನ್ನು ಮಾಡಿ ಆ ಸಂಸ್ಥೆ ಉತ್ತರೋತ್ತರವಾಗಿ ಯಶಸ್ಸಿನತ್ತ ಬೆಳೆದು ಜನ ಮಾನಸದಲ್ಲಿ ಮಾನ್ಯತೆಯನ್ನು ಹೊಂದಿ ಕೀರ್ತಿಯನ್ನು ಗಳಿಸುವಂತಹ ಅನುಗ್ರಹವನ್ನು ಮಾಡಬೇಕು ಅಂತೂ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ವಿಶ್ವಸ್ತ ಮಂಡಳಿಯ ಕಾರ್ಯಕರ್ತರಿಗೂ ಹಾಗೆ ನಮ್ಮ ಶಂಕರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಎಲ್ಲ ಸದಸ್ಯರಿಗೆ ಹಾಗೆ ಆಡಳಿತ ವರ್ಗಕ್ಕೆ, ಸಿಬ್ಬಂದಿ ವರ್ಗಕ್ಕೆ ಎಲ್ಲರಿಗೂ ಕೂಡ ನಾವು ಕೃತಜ್ಞತಾಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸಿಕೊಂಡು ಎಲ್ಲರಿಗೆ ಭಗವಂತನ ಪೂರ್ಣಾನುಗ್ರಹವಾಗಲಿ, ಎಲ್ಲರಿಗೆ ಸಂತೋಷವಾಗಲಿ, ಸುಖ ಪ್ರಾಪ್ತಿಯಾಗಲಿ, ನೆಮ್ಮದಿ ಲಭ್ಯವಾಗಲಿ ಅಂತ ಹೇಳಿ ಪ್ರಸನ್ನ ಕಾಲದಲ್ಲಿ ಮುಕ್ತ ಮನಸ್ಸಿನ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಎಲ್ಲರೂ ಹೇಳಿ ಜೊತೆಗೆ. ಕಾಯೇನ ವಾಚ
ಕಾಯೇನ ವಾಚ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ.
ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಗೋವಿಂದ.